ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಯಳಂದೂರು ರೇಷ್ಮೆ ಇಲಾಖೆ ಹಾಗೂ ರೇಷ್ಮೆ ತರಬೇತಿ ಸಂಸ್ಥೆ ಕುದೇರು ಇವರ ಸಂಯುಕ್ತ ಆಶ್ರಯದಲ್ಲಿ ಶುಕ್ರವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಕ್ಷೇತ್ರ ಮಟ್ಟದ ಒಂದು ದಿನದ ರೈತರ ತರಬೇತಿ ಕಾರ್ಯಕ್ರಮದಲ್ಲಿ ರೇಷ್ಮೆ ಇಲಾಖೆಗೆ ಸಂಬಂಧಿಸಿದ ರೈತರಿಲ್ಲದೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆರ್ ಪುಟ್ಟಬಸವಯ್ಯ ಅವರು ರೈತರಿಲ್ಲದೆ ಇರುವುದರಿಂದ ಅಕ್ಕಪಕ್ಕದ ಮಹಿಳಾ ಸಂಘದ ಪ್ರತಿನಿಧಿಗಳನ್ನ ಕರೆಸಿ ಕಾರ್ಯಕ್ರಮಕ್ಕೆ ಭಾಗವಹಿಸುವಂತೆ ಮನವೊಲಿಸುವ ಪ್ರಯತ್ನವನ್ನ ಮಾಡಿದ್ರು. ರೈತರಿಗೆ ತರಬೇತಿ ನೀಡುವ ಇಲಾಖೆ ಸರಿಯಾದ ರೀತಿಯಲ್ಲಿ ರೇಷ್ಮೆ ಕಸುಬು ವೃತ್ತಿಯನ್ನ ಹೊಂದಿರುವ ರೈತರನ್ನ ತರಬೇತಿಗೆ ಬಳಸಿಕೊಳ್ಳದೆ ಕಾಟಾಚಾರಕ್ಕೆ ಈ ಯೋಜನೆ ಮಾಡಿರುವುದು ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ಜಾರಿಗೆ ತರುವಲ್ಲಿ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯತನ ತೋರಿದ್ದು, ಈ ಬಗ್ಗೆ ಯಳಂದೂರು ರೇಷ್ಮೆ ಇಲಾಖೆ ಸಹಾಯಕ ನಿರ್ದೇಶಕಿ ಸರಿತಾ ಅವರು ಇಲಾಖೆ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡದೆ ನಿರ್ಲಕ್ಷ್ಯ ತೋರುತ್ತಿದ್ದು, ಈ ತರಬೇತಿ ಕಾರ್ಯಕ್ರಮ ಕಾಟಾಚಾರದ ತರಬೇತಿಯಾಗಿದ್ದು, ಒಂದು ದಿನದ ತರಬೇತಿ ಕಾರ್ಯಕ್ರಮ ಮಹಿಳಾ ಸಂಘದ ಮಹಿಳೆಯರಿಗೆ ಸೀಮಿತವಾಗಿದ್ದು, ಇದರಿಂದ ಯಾವುದೇ ರೀತಿಯ ಪ್ರಯೋಜನವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಿಧಿ ಇಲ್ಲದೆ ತರಬೇತಿ ಕಾರ್ಯಕ್ರಮ ಇಲಾಖೆಯ ವರದಿಗಾಗಿ ಸೀಮಿತವಾಗಿ, ಫೋಟೋಗೆ ಸೀಮಿತವಾಗಿ ಇಲಾಖೆಯ ತರಬೇತಿ ಕಾರ್ಯಾಗಾರ ರೈತರಿಗೆ ಉಪಯೋಗವಾಗದ ಕಾಟಾಚಾರದ ಕಾರ್ಯಕ್ರಮದ ಘಟನೆಯನ್ನ ಖಂಡಿಸಿದ್ದಾರೆ. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಹೌದು ಹೌದು ಮತ್ತೆ ಈಗ ಒಬ್ಬರು ಬಂದು ನಮಗೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ, ನಾನು ಹೆಂಗೆ ಮಾಡ್ಬೋದು ತೊಂದರೆ ಆಗ್ತದೆ ಅಂತ ಕೊಟ್ಟಾಗ ಕೊಡೋಕ್ಕಾಗಲ್ಲ ಅಂತ ಅಷ್ಟೇ, ಇನ್ನೇನಿಲ್ಲ. ಅಂದ್ರೆ ಕೊಟ್ಬಿಡು ಕೊಟ್ಬಿಡು ಅಂದರೆ ಎಲ್ಲೂ ಹೆಂಗೆ ಕೊಟ್ಬಿಡೋಕ್ಕಾಗ್ತದೆ ನಿಮಗೆ? ನಿನ್ನ ಇದು ನೀನು ಕೇಳ್ತೀಯ ಸರಿಯಪ್ಪ, ಪ್ರಾಬ್ಲಮ್ ಐತೆ ಅಂತಂದರೆ ಒಂದು ಕಂಪ್ಲೇಂಟ್ ಇದ್ದಾಗ ಹೆಂಗೆ ಹೆಂಗೆ ಕೊಡೋಕ್ಕಾಗುತ್ತೆ? ತಿರ್ಗಿ ಅವನು ಮೇಲ್ಮನೆಗೆ ಹೋಗಲ್ವೇನೆ? ಹಾಂ. ಹ್ಞೂ.
ಬರ್ತಾರ ಸಹ ಇನ್ನೂ ಸ್ವಲ್ಪ ಹೊತ್ತು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.